ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಗು, ಗುಡ್ ಮಾರ್ನಿಂಗ್. ಇವತ್ತಿನ ಮೀಡಿಯಾ ವಾಚ್ನೊಂದಿಗೆ ಮತ್ತೆ ತಮ್ಮೆದುರು ಹಾಜರಾಗಿದ್ದೇನೆ. ಇವತ್ತು ಬೆಳಗ್ಗೆ ಹಲವಾರು ಪ್ರಮುಖ ಸುದ್ದಿಗಳಿವೆ. ಒಂದು, ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಕುಟುಂಬ ಒಂದೇ ಟಿಕೆಟ್ ಅನ್ನುವ ಒಂದು ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅನ್ನೋ ವರದಿ ಇದೆ. ಸೊ ಕುಟುಂಬ ರಾಜಕಾರಣಕ್ಕೆ ಒಂದು ಸೀಮಿತವಾದ ಒಂದು ಕಡಿವಾಣ ಹಾಕುವ ಯತ್ನದಲ್ಲಿ ಬಿಜೆಪಿ ಇದ್ದಂತೆ ಕಾಣ್ತಾ ಇದೆ. ಅದರಂತೆ ಹೊಸಬರಿಗೆ ಮತ್ತು ಅಲಕ್ಷಿತ ಸಮುದಾಯಕ್ಕೆ ಆದ್ಯತೆ ನೀಡುವ ಬಗ್ಗೆ ಬಿಜೆಪಿ ಯೋಜನೆ ಮಾಡ್ತಾ ಇದೆ ಅಂತ. ಅದರ ಜೊತೆಗೆ ಇವತ್ತಿನಿಂದ ಬಿಜೆಪಿ ಜನಸಂಕಲ್ಪ ಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಸೊ ಈ ಜನಸಂಕಲ್ಪ ಯಾತ್ರೆಯಲ್ಲಿ ಇಬ್ಬರು, ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು, ಒಬ್ಬರು ಹಾಲಿ ಮುಖ್ಯಮಂತ್ರಿಗಳು, ಸುಮಾರು ಐವತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರು ಪ್ರವಾಸ ಕೈಗೊಳ್ತಾ ಇದ್ದಾರೆ. ಯಾಕಂದರೆ ಕಾಂಗ್ರೆಸ್ನ ಭಾರತ ಜೋಡೋ ಒಂದು ಕಡೆ ಯಶಸ್ವಿಯಾಗಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಎಸ್ ಬಿಜೆಪಿ ಇದು ಮಾಡ್ತಾ ಇದೆ ಅನ್ನೋದು. ಇನ್ನೊಂದು ಮೋದಿಯವರ ಒಂದು ಹೇಳಿಕೆಯ ವರದಿ ಇದೆ, ಅದು ಕಾಶ್ಮೀರ ಸಮಸ್ಯೆಯನ್ನು ನಾನು ಪರಿಹರಿಸಿದ್ದೇನೆ. ಕಾಶ್ಮೀರ ಸಮಸ್ಯೆ ಪರಿಹಾರ ಆಯ್ತಾ ಇಲ್ವಾ ಅನ್ನುವ ಪ್ರಶ್ನೆ ಇದೆ. ಹಾಗೆಯೇ ಸಿದ್ದರಾಮಯ್ಯನವರ ಒಂದು ಆರೋಪ ಇದೆ, ಸರ್ಕಾರ ದಿಕ್ಕು ತಪ್ಪಿಸ್ತಾ ಇದೆ ಅಂತ. ಹೀಗೆ ಹಲವು ಸುದ್ದಿಗಳು ಇವೆ. ನಾನು ಪ್ರಮುಖ ಸುದ್ದಿಗಳನ್ನು ಆಯ್ದು ಅದರ ವಿಶ್ಲೇಷಣೆ ಮಾಡುವ ಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಇದೇ ಮೀಡಿಯಾ ವಾಚ್. ಸೊ ಒಂದು, ಈಗ ಬಿಜೆಪಿ ಕುಟುಂಬಕ್ಕೆ ಒಂದು ಟಿಕೆಟ್ ಕೊಡುತ್ತೆ ಅನ್ನುವ ಮಾತು. ಅಂದರೆ ಒಂದು ಕುಟುಂಬದಲ್ಲಿ ಅಪ್ಪ, ಮಗ, ಸಹೋದರಿ, ಹೀಗೆ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟ ಹಲವರಿಗೆ ಈಗ ಟಿಕೆಟ್ ತೆಗೆದುಕೊಂಡಿದ್ದಾರೆ. ಅದನ್ನು ಒಂದು ತಾತ್ವಿಕವಾದ ಒಂದು ತೀರ್ಮಾನವನ್ನು ಬಿಜೆಪಿ ತೆಗೆದುಕೊಂಡಂತೆ ಕಾಣ್ತಾ ಇದೆ. ಆದರೆ ಇದರ ಇಂಪ್ಲಿಮೆಂಟೇಷನ್ ಸುಲಭನೇ? ಯಾಕಂದರೆ ಬಿಜೆಪಿ ಹೇಳುವ ಪ್ರಕಾರ, ಬಿಜೆಪಿಯ ಮೂಲಗಳ ಪ್ರಕಾರ ಏನಿದೆ ಅಂದರೆ, ಒಂದು ಒಂದು ಕುಟುಂಬದಲ್ಲಿ ಒಬ್ಬ ಸಂಸತ್ ಸದಸ್ಯರಾಗಿ ಇನ್ನೊಬ್ಬರು ಶಾಸಕರಾದರೆ ಪ್ರಾಬ್ಲಮ್ ಇಲ್ಲ, ಇಲ್ಲಿ ಎಲ್ಲೋದೆ. ಆದರೆ ವಿಧಾನಸಭೆಗೇನೆ ಒಂದು ಕುಟುಂಬದಲ್ಲಿ ಎರಡು ಜನ ಸ್ಪರ್ಧಿಸೋದಕ್ಕೆ ಅವಕಾಶ ಕೊಡಲ್ಲ, ಬಗ್ಗೆ ಚಿಂತನೆ ನಡೆದಿದೆ. ಸೊ ಒಂದು, ಇದರ ಇಂಪ್ಲಿಮೆಂಟೇಷನ್ ಎಷ್ಟರ ಮಟ್ಟಿಗೆ ಸಾಧ್ಯ? ಒಂದು, ಈಗ ಇದಕ್ಕೆ ಈ ಏನಿದೆ, ಇದಕ್ಕೊಂದು ಈ ರೈಡರ್ ಹಾಕಿರೋದ್ರಿಂದ ಸೊ ಈಗ ಓಕೆ, Yadiyoorappa ಅವರ ಒಬ್ಬ ಮಗ ವಿಧಾನಸಭೆಗೂ ಇನ್ನೊಬ್ಬ ಮಗ ಲೋಕಸಭೆಗೂ ಸ್ಪರ್ಧಿಸೋದು, ಇಬ್ಬರಿಗೂ ಕೇಸ್ ಕ್ಲಿಯರ್ ಆಯಿತು. ಸೊ ಅದರಂತೆ ಜೊಲ್ಲೆ, ಗಂಡ ಜೊಲ್ಲೆ ಮತ್ತು ಹೆಂಡತಿ ಜೊಲ್ಲೆ ಇಬ್ಬರು ಇದ್ದಾರೆ. ಒಬ್ಬರು ಲೋಕಸಭೆಗಿದ್ದಾರೆ, ಬಾಬಾ ಸಾಹೇಬ್ ಜೊಲ್ಲೆ ಅವರು ಎಂ ಪಿ, ಇವರು ಶಶಿಕಲಾ ಜೊಲ್ಲೆ ಅವರು ಇದ್ದಾರೆ, ಇವರು ಕ್ಲಿಯರ್. ಆದರೆ ಒಂದೇ ಕುಟುಂಬದಲ್ಲಿ ಬರುವ ಸಮಸ್ಯೆ ಎಸ್ಪೆಷಲಿ ಬಿ ಜೆ ಪಿಗೆ ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಕಂಪನಿಗೆ ಏನು ಮಾಡ್ತೀರಿ? ಇಬ್ಬರಿಗೂ ಟಿಕೆಟ್ ಕೊಡಲ್ಲ ಅಂದರೆ ಏನು? ರಮೇಶ್ ಜಾರಕಿಹೊಳಿ ಆ್ಯಂಡ್ ಬಾಲಚಂದ್ರ ಜಾರಕಿಹೊಳಿ ಸುಮ್ಮನೆ ಇರ್ತಾರೆ ಅವರು. ಇಂಥ ಪ್ರಶ್ನೆಗಳು ಹಲವೆಡೆ ಬರ್ತವೆ. ಇದು ರಾಜಕೀಯವಾಗಿ ಯಾವ ಪರಿಣಾಮ ಬೀಳುತ್ತೆ ಗೊತ್ತಿಲ್ಲ. Ultimately Modi Shah will take a call. So ಆದರೆ ಇದನ್ನು ನೀವು ಇಂಪ್ಲಿಮೆಂಟ್ ಮಾಡುವುದು ಸುಲಭ ಅಲ್ಲ. ಅದರ ಜೊತೆಗೆ ಕುಟುಂಬ ರಾಜಕಾರಣವನ್ನು ನಿಯಂತ್ರಿಸುತ್ತೇವೆ ಅನ್ನೋ ಹಿನ್ನೆಲೆಯಲ್ಲಿ ಇವರು ಏನು ಈ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಭಾರತದ ರಾಜಕಾರಣದಲ್ಲಿ ಈ ಕುಟುಂಬ ರಾಜಕೀಯ ಹಾಸುಹೊಕ್ಕಾಗಿದೆ, ಅದನ್ನು ನಿಯಂತ್ರಿಸುವುದು ಸುಲಭ ಅಲ್ಲ. ಆದರೆ ನಾವು ಕುಟುಂಬ ರಾಜಕಾರಣಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿ ಬೇರೆ ರೀತಿಯ ವ್ಯವಸ್ಥೆಗಳನ್ನು ಮಾಡಬಹುದು. ಆದರೆ ಇದನ್ನು ನಿಯಂತ್ರಿಸುವುದು ಸಾಧ್ಯವೇ ಇಲ್ಲದ ಒಂದು ಹಂತವನ್ನು ತಲುಪಿದೆ. ಕುಟುಂಬ ರಾಜಕಾರಣ ಒಂದು ಕುಟುಂಬವೇ ಒಂದು ರಾಜಕೀಯ ಪಕ್ಷವನ್ನು ನಿಯಂತ್ರಿಸುವಂತಹ ಪರಿಸ್ಥಿತಿ ಅದು ಕಾಂಗ್ರೆಸ್ನಲ್ಲಿದೆ, ಜೆ ಡಿ ಎಸ್ನಲ್ಲಿದೆ, ಸಮಾಜವಾದಿ ಪಾರ್ಟಿಯಲ್ಲಿದೆ. ಈಗ ಹಲವು ರೀಜನಲ್ ಪಾರ್ಟಿಗಳಲ್ಲಿ ಕುಟುಂಬ ನಿಯಂತ್ರಣದ ರಾಜಕೀಯ ಪಕ್ಷಗಳು, ಇದೊಂದು ಭಾಗ. ಇದನ್ನು ಮೀರಿ ನಿಯಂತ್ರಣ ಬೇರೆಯವರಿಲ್ಲಿದ್ದರೂ ಇದ್ದರೂ ಕೂಡ ಒಂದೇ ಕುಟುಂಬದ ಹಲವರು ರಾಜಕೀಯ ಹಿಡಿಯೋದು, ಗುತ್ತಿಗೆದಾರಿ ತಗೊಳ್ಳೋದು, ಪಾಲುದಾರಿಕೆ ತಗೊಳ್ಳೋದು. ಸೊ ಅವರು ಅವರು ಹೇಗೆ ಅಂತಂದ್ರೆ, ನಾನೀಗ ಜಾರಕಿಹೊಳಿ ಕುಟುಂಬದ ಉದಾಹರಣೆ ಕೊಟ್ಟೆ. ಈಗ ಕಾಂಗ್ರೆಸ್ ಒಂದು ಒಂದು ಕಾಲದಲ್ಲಿ ಹೇಗಿತ್ತು, ಕಾಂಗ್ರೆಸ್ನಲ್ಲಿ ಒಬ್ಬರು ಇರ್ತಿದ್ರು, ಜೆ ಡಿ ಎಸ್ನಲ್ಲಿ ಒಬ್ಬರು ಇರ್ತಿದ್ರು, ಬಿ ಜೆ ಪಿಯಲ್ಲಿ ಒಬ್ಬರು ಇರ್ತಿದ್ರು. ಜಾರಕಿಹೊಳಿ ಬ್ರದರ್ಸ್, ಸತೀಶ್ ಕಾಂಗ್ರೆಸ್ನಲ್ಲೇ ಇದ್ದಂಥವ್ರು. ಸೊ ಬಾಲಚಂದ್ರ ಜಾರಕಿಹೊಳಿ ಸ್ವಲ್ಪ ಕಾಲ ಜೆ ಡಿ ಎಸ್ನಲ್ಲಿ ಇದ್ದರು ಕಾಣುತ್ತೆ, ರಮೇಶ್ ಜಾರಕಿಹೊಳಿ. ಹೀಗೆ ಮೂರು ಪಕ್ಷವನ್ನು ಅವ್ರು ಹಂಚ್ಕೊಬಿಟ್ಟು ಯಾವ ಪಕ್ಷ ಅಧಿಕಾರಕ್ಕೆ ಬಂದರೂ ಇವರು ಮಂತ್ರಿಗಳಾಗ. ಈ ರೀತಿಯ ಇದನ್ನು ನಾನು ರಾಜಕೀಯ ಪಾಳೆಗಾರಿಕೆ ಅಂತ ಕರೀತೀನಿ. ಈ ರಾಜಕೀಯ ಪಾಳೆಗಾರಿಕೆ ಕರ್ನಾಟಕ ಮತ್ತು ಭಾರತೀಯ ರಾಜಕಾರಣದಲ್ಲಿ ಹಾಸುಹೊಕ್ಕಾಗಿದೆ. ಇಂತಹ ಪಾಳೆಗಾರಿಕೆ ರಾಜಕಾರಣವನ್ನು ನೀವು ಉತ್ತರ ಭಾರತದಲ್ಲಿ ನೋಡ್ಬೋದು. ಉತ್ತರ ಭಾರತದಲ್ಲಿ ಬಹುಮಟ್ಟಿಗೆ ಪಾ ಪಾಳೆಗಾರಿಕೆ ರಾಜಕಾರಣ ಇದೆ. ಸೌತ್ನಲ್ಲಿ ಅಷ್ಟು ಮಟ್ಟಿಗೆ ಪಾಳೆಗಾರಿಕೆ ರಾಜಕಾರಣ ಇದೆಲ್ಲ ಕುಟುಂಬ ನಿಯಂತ್ರಿತ ರಾಜಕಾರಣ ಇದೆ. ಈಗ ನೀವು ತಮಿಳುನಾಡಿಗೆ ಬಂದರೆ ಎಸ್ ಜಯಲಲಿತಾ ಕುಟುಂಬ ಇಲ್ಲ ಪಾಪ ಅವಳಿಗೆ. ಅದು ಬಂದರೆ ನೀವು Stalin and company, D M K, ಇದು ಕುಟುಂಬ ಆಧಾರಿತ ರಾಜಕಾರಣ. ಕೇರಳದಲ್ಲಿ ಅದು ಇಲ್ಲ. ಸೊ ನೀವು ಆಂಧ್ರದಲ್ಲಿ ಸ್ವಲ್ಪ ಕುಟುಂಬ ಆಧಾರಿತ ರಾಜಕಾರಣವನ್ನು ನೋಡ್ಬೋದು. ಚಂದ್ರಬಾಬು ನಾಯ್ಡು, ಎನ್ ಟಿ ಆರ್ ಹೀಗೆ ಬಂದದ್ದು, ಈಗ ಜಗನ್ನು. ಸೊ ಈ ರೀತಿ ರಾಜಕಾರಣ ಇದೆ. ಆದರೆ ಅದು ಸಂಪೂರ್ಣವಾಗಿ ಒಂದು ಪಾಳೆಗಾರಿಕೆಯ ರಾಜಕಾರಣ ಹೌದೋ ಅಲ್ವೋ ಅಂತ ಹೇಳೋದು ಕಷ್ಟ. ಈಗ ಮೂಲ ವಿಚಾರಕ್ಕೆ ಬರೋಣ. ಬಿಜೆಪಿ ಎಷ್ಟರ ಮಟ್ಟಿಗೆ ಈ ಒಂದು ತನ್ನ ನೀತಿಯನ್ನು ಜಾರಿಗೆ ತರೋದಕ್ಕೆ ಸಾಧ್ಯ? ಒಂದು, ಅದನ್ನು ತಂದರೆ Whether that party is going to suffer? Is, is it possible? Is it possible to implement these norms? ಸ ಇದು ಈಸಿ ಅಲ್ಲ. ಇನ್ನೊಂದು, ಅವರ ಈ ವರದಿಯ ಪ್ರಕಾರ ಹೊಸಬರಿಗೆ ಮತ್ತು ಅಲಕ್ಷಿತ ಸಮುದಾಯಕ್ಕೆ ಬಿಜೆಪಿ ಆದ್ಯತೆಯನ್ನು ಕೊಡುತ್ತೆ ಅಂತ ಮಾತು ಹೇಳಲಾಗಿದೆ. ಅದನ್ನು ಯು ಪಿಯ ಮಾದರಿ ಅಂತ ಹೇಳಿ ಯು ಪಿಯಲ್ಲಿ ಅದೇ ರೀತಿ ಮಾಡ್ತಾ ಬಂದರು ಹಳಬರಿಗೆಲ್ಲ. ಈಗ ಇಲ್ಲಿ ಬಂದ ಈ ಪ್ರಕಾರ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಟಿಕೆಟ್ ಸಿಗದಿರುವ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಇದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯನಾ? ಯಾಕಂದರೆ ಕರ್ನಾಟಕ ರಾಜಕಾರಣದಲ್ಲಿ ಎಲ್ಲ ಪವರ್ಫುಲ್ ನಾಯಕರುಗಳವರು ಎಪ್ಪತ್ತರ ಎಡಬಲನೇ ಇದ್ದಾರೆ. ಸೊ ಇದು ಈ ಈ ಒಂದು ಒಂದು ಕಡೆ ಇದಕ್ಕೆ ಈ ಪಾಳೆಗಾರಿಕೆಯ ರಾಜಕಾರಣ ಮತ್ತು ಈ ಈ ವಯಸ್ಸಿಗೂ ಕೂಡ ಒಳಗಡೆ ಒಂದು ಒಂದು ಸಂಬಂಧ ಇದೆ. ಅವನು ಎಪ್ಪತ್ತು ವರ್ಷದಲ್ಲಿ ಪಾಳೆಗಾರಿಕೆ ಮಾಡಿದವನು ಇವತ್ತು ನಿನಗೆ ಟಿಕೆಟ್ ಇಲ್ಲ ಅಂದ್ರೆ ಸುಮ್ಮನೆ ಇರ್ತಾರೆ, ಇನ್ನೊಂದು ಪಾರ್ಟಿ ಹೋಗ್ತಾರೆ. ಅದರಿಂದ ಇದರ ಇಂಪ್ಲಿಮೆಂಟೇಷನ್ ಕಷ್ಟ ಇದೆ B J P. It's not so easy to implement and get success. Ultimately ಚುನಾವಣಾ ರಾಜಕಾರಣದಲ್ಲಿ ಚುನಾವಣಾ ಗೆಲುವೇ ಗ್ರೇಟ್ ಅಂತಲ್ವಾ, ಆವಾಗ ಬದಲಾಗಬಹುದು. ಯಾಕಂದರೆ ಈಗಾಗಲೇ ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ಅಧಿಕಾರ ಇಲ್ಲ ಅಂತದನ್ನು ಸನ್ಮಾನ್ಯ ಗೌರವಾನ್ವಿತ Yadiyoorappa ನವರನ್ನು ಅನಿವಾರ್ಯವಾಗಿ ಮೋದಿ ಮತ್ತು ಶಾ ಅವರ ಸಂಸದೀಯ ಮಂಡಳಿಗೆ ನೇಮಿಸ್ಕೋಬೇಕಾಯ್ತು. So these type of things will happen. ಅಂದರೆ ರಾಜಕೀಯ ಪಕ್ಷಗಳು ಏನು ಮಾಡ್ತವೆ, ಅವರೊಂದು ನೀತಿ ಮಾಡ್ತಾರೆ ಮತ್ತು ಆ ನೀತಿಯನ್ನು ಉಲ್ಲಂಘಿಸುವುದಕ್ಕೆ ತಾವೊಂದು ಹೊಸ ನೀತಿಯನ್ನು ರಚಿಸ್ಬಿಡೋದು, ತಾವು ಮಾಡಿದ್ದನ್ನೇ ತಾವು ಉಲ್ಲಂಘಿಸುವಂತ ಅಂಥ ವಾತಾವರಣ ಬರುತ್ತೆ. ಸೊ ಎನಿವೆ ನೋಡೋಣ ಬಿಜೆಪಿ ಎಷ್ಟು ಮಟ್ಟಿಗೆ ಇದನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ನಾನು ಇನ್ನು ಎರಡನೇ ಸುದ್ದಿ ಬಗ್ಗೆ ಮಾತನಾಡೋದು ಕಾಶ್ಮೀರ ಸಮಸ್ಯೆ. ಮೋದಿ ಅವರು ಹೇಳಿದ್ದಾರೆ, ಕಾಶ್ಮೀರ ಸಮಸ್ಯೆಯನ್ನು ಬಗೆಹರಿಸಿದ್ದೇನೆ. ಕಾಶ್ಮೀರ ಸಮಸ್ಯೆ ಬಗೆಹರಿದಿದೆಯಾ? ಮೊದಲನೇ ಪ್ರಶ್ನೆ. ಒಂದು, ನೀವು ಕಾಶ್ಮೀರಕ್ಕೆ ನೀಡಿದ ವಿಶೇಷ ಸ್ಥಾನಮಾನವನ್ನು ತೆಗೆದುಹಾಕಿದ್ದೀರಿ. I appreciate that. ಈ ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳು ಸಮಾನವಾಗಿರಬೇಕು, ಯಾರಿಗೂ ವಿಶೇಷ ಅಧಿಕಾರ ಕೊಡಬೇಕಾಗಿಲ್ಲ ಯಾವುದೇ ರಾಜ್ಯಕ್ಕೂ. But that time of point of time ಅದು ಯಾಕೆ ಬಂತು ಅನ್ನೋ ಸುದೀರ್ಘವಾಗಿ ಹೇಳಬೇಕು ನೀವು. ಅಂದರೆ ಯಾಕೆ ಅಂತಂದರೆ ನೀವು ಜಮ್ಮು ಮತ್ತು ಕಾಶ್ಮೀರ ಭಾರತದ ಒಳಗೆ ಸೇರುವುದಕ್ಕೆ ಹರಿ ಸಿಂಗ್ ಜೊತೆಗೆ ಏನೋ ಒಂದು ಒಪ್ಪಂದ ಮಾಡಿದ್ರು, ಆ ಸಂದರ್ಭದಲ್ಲಿ ನಡೆದದ್ದು. ಆದ್ದರಿಂದ ಅದು ದೂಷಿಸೋದಕ್ಕಲ್ಲ. ಆ ಕಾಲಘಟ್ಟದಲ್ಲಿ ಮೋದಿಯವರಾಗಲಿ ಅಮಿತ್ ಶಾ ಅವರಾಗಲಿ ಮಾಡಿದರೆ ಅದನ್ನೇ ಮಾಡಬೇಕಾಗಿತ್ತು. ಯಾಕಂದರೆ ಆವಾಗ ಬ್ರಿಟಿಷರು ಹಾಕಿದ ಕಂಡೀಷನ್ನಲ್ಲಿ ಭಾರತದಲ್ಲಿರುವ ನೂರಾರು ರಾಜ ಮಹಾರಾಜರುಗಳು ಪಾಕಿಸ್ತಾನ, ಇಂಡಿಯಾ ಎಲ್ಲಿ ಬೇಕಾದರೂ ಸೇರಬಹುದು ಅಂತ ಹೇಳಲಾಗಿತ್ತು. ಆ ಕಾರಣದಲ್ಲಿ ಮಾಡಲಾಯಿತು. ಅದಾದಮೇಲೆ ಈಗ ಸೇರಿಸುವ ಕೆಲಸವನ್ನು ಮಾಡಿದ್ರು ಮೋದಿ, I appreciate. ಆದರೆ ನಾನು ಬಹಳ ಸಂದರ್ಭದಲ್ಲಿ ಹೇಳುವಾಗ, ಒಂದು ಭೌಗೋಳಿಕವಾಗಿ ನಾವು ಸೇರಿಸಿಕೊಳ್ಳುವುದು ಒಂದಾದರೆ, ಇನ್ನೊಂದು ಮಾನಸಿಕವಾಗಿ ಸೇರಿಸಿಕೊಳ್ಳುವುದು. ಭೌಕ ಭೌಗೋಳಿಕವಾಗಿ ಸೇರಿಸಿಕೊಳ್ಳುವುದು ಅಂದರೇನು? ಭೂಮಿ ಅದು ಅಲ್ವಾ?
ಸೊ ಭಾರತದ ಉತ್ತರ ಭಾಗದಲ್ಲಿರುವ ಭೂಮಿ, ಭಾರತೀಯ ಪರಂಪರೆ ಸಂಸ್ಕೃತಿಗೆಲ್ಲ ಜಮ್ಮು ಕಾಶ್ಮೀರ ಸಂಬಂಧ ಇದೆ. ಅದನ್ನು ಭೌಗೋಳಿಕವಾಗಿ ನೀವು ಸೇರಿಸಿಕೊಂಡಿದ್ದೀರಿ, I appreciate that. ಆದರೆ ಅಲ್ಲಿರುವ ಜನಸಮುದಾಯವನ್ನು ಮಾನಸಿಕವಾಗಿ ಸೇರಿಸಿಕೊಳ್ಳುವುದಕ್ಕೆ ನೀವೇನು ಮಾಡಿದ್ದೀರಿ? ಒಂದು ದೇಶ ಅಂತಂದರೆ, ಒಂದು ರಾಜ್ಯ ಅಂತಂದರೆ ಕೇವಲ ಭೌಗೋಳಿಕ ಪ್ರದೇಶ ಅಲ್ಲ, ಅಲ್ಲಿ ಬದುಕುತ್ತಿರುವ ಮನುಷ್ಯರು. ಮನುಷ್ಯರನ್ನು ಬಿಟ್ಟರೆ ಭೂಮಿಗೆ ಯಾವ ಅರ್ಥನೂ ಇಲ್ಲ. ಸೊ ಅಲ್ಲಿ ಬದುಕುತ್ತಿರುವ ಮನುಷ್ಯರು, ಅವರ ಸಂಸ್ಕೃತಿ, ಅವರ ಭಾಷೆ, ಅವರ ಮಾನಸಿಕತೆ, ಇದು ಎಲ್ಲವನ್ನ ಅರ್ಥ ಮಾಡಿಕೊಂಡು ನಮ್ಮೊಳಗೆ ಸೇರಿಸ್ಕೊಳ್ಳೋದಿರುತ್ತಲ್ಲ, ಆವಾಗ ಕಾಶ್ಮೀರ ಸಮಸ್ಯೆ ಬಗೆಹರಿಯುತ್ತೆ. ಆದರೆ ಅಲ್ಲಿ ಹೀಗೆ ಅವರನ್ನು ಸೇರಿಸಿಕೊಳ್ಳುವ ಯತ್ನ ನಡೆದೇ ಇಲ್ಲ. ಈಗ ಸ್ವಲ್ಪ ಮಟ್ಟಿಗೆ ಇತ್ತೀಚೆಗೆ I think ಸ್ವಲ್ಪ ಬದಲಾವಣೆ ಆಗ್ತಾ ಇದೆ. ನಾವು ಒಳ್ಳೇದಾಗಿದ್ದರೆ ಆಗದೆ ಅಂತ ಹೇಳೋಕೆ ನಮಗೇನ್ರಿ, ವೈಯಕ್ತಿಕವಾಗಿ ನಾವು ಯಾರನ್ನೂ ದ್ವೇಷಿಸಬೇಕಾಗಿಲ್ಲ. ಮೋದಿ ಒಳ್ಳೇದು ಮಾಡಿದ್ರು ಒಳ್ಳೆಯದು, ಕೆಟ್ಟದ್ದು ಮಾಡಿದ್ರು ಕೆಟ್ಟದ್ದು. ಮೋದಿಯನ್ನು ನಾನು ಭಾಳ ಜನ ಕೇಳ್ತಾರೆ, ನೀವು ಮೋದಿಯನ್ನು ಯಾಕೆ ಇಷ್ಟು ವಿರೋಧ ಮಾಡ್ತೀರಿ? ಆ ಪ್ರಶ್ನೆಗೆ ಉತ್ತರ ಇದೆ. ನಾನು ಮೋದಿಯನ್ನು ವೈಯಕ್ತಿಕವಾಗಿ ನಾನು ವಿರೋಧ ಮಾಡ್ತಾ ಇಲ್ಲ. ಆದರೆ ಇಡೀ ಇಂಡಿಯಾ ಅನ್ನುವ ನನ್ನ ಪರಿಕಲ್ಪನೆ ಇದೆಯಲ್ಲ, ಭಾರತ ಅನ್ನುವುದು, ಹಾಗೆಯೇ ನನ್ನಂಥವರ ಪರಿಕಲ್ಪನೆ ಇದೆಯಲ್ಲ, ಒಂದು ದೇಶ ಅಂದರೆ ಭೂಮಿ ಮಾತ್ರ ಅಲ್ಲ, ಒಂದು ದೇಶ ಅಂದರೆ ಬಹುಮುಖಿ ಸಂಸ್ಕೃತಿ, ಅಲ್ಲಿಯ ಜನರು ಒಗ್ಗಟ್ಟಾಗಿ ಬದುಕುವುದು, ಅವರವರ ಧಾರ್ಮಿಕ ನಂಬಿಕೆಗಳಂತೆ ಬದುಕುವಂಥದ್ದು, ಅವರಿಗೆ ಅನ್ನ ನೀರು ಸಿಗುವಂಥದ್ದು. ಹೀಗೆ ನನ್ನ ಭಾರತದ ಕಲ್ಪನೆ ಅಥವಾ ನನ್ನಂಥವರ ಭಾರತದ ಕಲ್ಪನೆ ಇದೆಯಲ್ಲ, ಆ ಕಲ್ಪನೆಗೆ ಪೂರಕವಾಗಿ ಪ್ರಭುತ್ವ ಇಲ್ಲ. ನಾವು ಶಾಂತಿಯನ್ನ ಸಹನೆಯನ್ನ ಬಯಸ್ತಾ ಹೋದರೆ ಪ್ರಭುತ್ವ ಹಿಂಸೆಯನ್ನು ಪ್ರಚೋದಿಸ್ತಾ ಇದ್ದರೆ ವಿರೋಧ ಮಾಡಲೇಬೇಕಲ್ವ. ನಾವು ಈ ಧರ್ಮ ಅನ್ನೋ ಧಾರ್ಮಿಕ ಸ್ವಾತಂತ್ರ್ಯ ಇರಬೇಕು. ಈ ದೇಶದಲ್ಲಿ ಯಾರು ಬೇಕಾದರೂ ಅವ್ರಿಗೆ ಬೇಕಾದ ದೇವರನ್ನು ಬೇಕಾದಂತೆ ನೆನೆಯಲಿ ಅಂತ ಅಂದರೆ, ಇಲ್ಲ ನೀವು ಹೀಗೇ ಇದೇ ಧಾರ್ಮಿಕ ನಂಬಿಕೆಯವರ ಆಗಿರಬೇಕು, ಹೀಗೆ ಬದುಕಬೇಕು, ಇದೇ ನಂಬರ್ ಒನ್ ಧರ್ಮ, ಇದು ಅಲ್ಲ, ಇದೇ ಶ್ರೇಷ್ಠವಾದದ್ದು, ಇದು ಶ್ರೇಷ್ಠವಾದದ್ದಲ್ಲ, ಇಂಥದನ್ನು ಪ್ರಭುತ್ವ ಅನುಸರಿಸಿದಾಗ ಅದನ್ನು ವಿರೋಧಿಸೋದೇ ಬೇರೆ ದಾರಿ. ಆ ಕಾರಣಕ್ಕಾಗಿ ಅದನ್ನು ವಿರೋಧ ಮಾಡ. ಅದರಿಂದ ಇದನ್ನು ವೈಯಕ್ತಿಕ ವಿರೋಧ ಅಂತಲ್ಲ, ನನಗೆ ಇವರ ಬಗ್ಗೆ ಒಂದು ರೀತಿಯ ಸಂತಾಪ ಕೂಡ ಇದೆ. ಎಂಥ ಇವರ ಮನಸ್ಥಿತಿ ಹೀಗಾಗಿದ್ದಕ್ಕೆ ಕಾರಣ ಏನಿರಬೇಕು? ದ್ವೇಷದ ರಾಜಕಾರಣ, ಬೆಂಕಿ ಹಚ್ಚುವ ರಾಜಕಾರಣ ಅಲ್ವಾ, ಸಮಾಜವನ್ನು ಒಡೆಯುವ ರಾಜಕಾರಣ, ಸಮಾಜವನ್ನು ಜೋಡಿಸುವ ಪ್ರಶ್ನೆ ಬಂದರೆ ಜೋಡಿಸಲು ಯತ್ನ ನಡೆಸೋದ್ರ ಬಗ್ಗೆ ಅವರನ್ನು ಹಾಸ್ಯವನ್ನಾಗಿ, ಅವರನ್ನು ಅವರನ್ನೇ ಒಂದು ಹಾಸ್ಯವನ್ನಾಗಿ ಪರಿವರ್ತನೆ ಮಾಡಬಹುದು. ಇಂತಹುದರ ವಿರುದ್ಧ ನಾನು ಹೇಳ್ತಾ ಇರೋದು. ಇನ್ನೊಂದು ಬಹಳ ಮುಖ್ಯವಾದ ಸುದ್ದಿ ಇವತ್ತಿದ್ದು, ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಅವರು ಸರ್ಕಾರ ದಾರಿ ತಪ್ಪಿಸ್ತಿದೆ ಅಂತ ಮಾತಾಡ್ತಿದ್ದಾರೆ. ಮತ ಮತ್ತೆ ಯಥಾ ಪ್ರಕಾರ ಮೀಸಲಾತಿ ರಾಜಕಾರಣ ಪ್ರಾರಂಭ ಆಗಿದೆ, ಒಳ ಮೀಸಲಾತಿಯ ಪ್ರಶ್ನೆ ಎದ್ದಿದೆ, ಸದಾಶಿವ ಆಯೋಗದ ವರದಿಯನ್ನು ಇಂಪ್ಲಿಮೆಂಟ್ ಮಾಡ್ತೀವಿ, ಒಟ್ಟು ಇಲೆಕ್ಷನ್ ಬಂದಾಗಿತ್ತಲ್ಲ ಪ್ರಾರಂಭ ಆಗ್ತಾವೆ. ಆದರೆ ಮೀ ನಾನು ನನಗೆ ಅನಿಸುವ ಹಾಗೆ ಈ ಮೀಸಲಾತಿ ವಿಚಾರ ಏನಿದೆ, ಈ ಮೀಸಲಾತಿ ಎಷ್ಟೇ ಮೀಸಲಾತಿ ಕೊಟ್ಟರು ಯಾರಿಗೂ ಲಾಭ ಆಗಲ್ಲ ಕಣ್ರಿ. ಸರ್ಕಾರಿ ಹುದ್ದೆಗಳನ್ನು ನೇಮಕ ನಿಂತೋಗ್ಬಿಟ್ಟಿದೆ, ಸರ್ಕಾರಿ ಹುದ್ದೆಗಳೇ ಇಲ್ಲ ಈಗ. ನೀವು ಖಾಸಗಿಯವರಿಗಂತೂ ನೀವು ಮೀಸಲಾತಿ ಕೊಟ್ಟಿಲ್ಲ, ನೀವು ಮೀಸಲಾತಿ ಕೊಟ್ಬಿಟ್ಟು ನೇಮಕನೇ ಮಾಡ್ಕೊಂಡಿದ್ರೆ ಆ ಜನ ಸಮುದಾಯದಲ್ಲಿ ಏನು ಸಿಗುತ್ತೆ? ಅದಕ್ಕೊಂದು ರಾಜಕೀಯ ಅಸ್ತ್ರ ಆಗಿ ಈ ಹೇಳಿದ್ದೆ ಹಂಗೆ ಇದು ಇವು ಮಾಡಿಬಿಟ್ಟು ಸಿದ್ದರಾಮಯ್ಯ ಮಾಡಬೇಕಿತ್ತು ಅನ್ನೋದು, ಸಿದ್ದರಾಮಯ್ಯನವರು ಹಂಗಲ್ಲ ಹಿಂಗಾಗಿತ್ತೆ ಅನ್ನೋದು, ಜನರ ತಲೆ ಮೇಲೆ ತಂದ್ಬಿಟ್ಟು ಇದನ್ನೆಲ್ಲ ಹಾಕ್ಬಿಟ್ಟು ನಿಮ್ಮ ರಾಜಕೀಯ ಲಾಭ ಮುಗಿಸ್ಕೊಂಡು ಮನೆಗೆ ಹೋಗೋದು, ಈ ಸ್ಥಿತಿಗೆ ಬಂದು ತಲುಪಿದೆ. ಏನೇ ಇವತ್ತಿನ ಬಳಗ ತಮಗೆಲ್ಲ ಒಳ್ಳೇದಾಗಲಿ. ಬಿ ನನಗೆ ಭಾಳ ಮುಖ್ಯವಾದ್ದು ಬಿ ಜೆ ಪಿಯ ಕುಟುಂಬವು ಒಂದೇ ಟಿಕೆಟ್ ಅನ್ನುವ ತೀರ್ಮಾನ ಏನಿದೆ ಇದು ಇಂಪ್ಲಿಮೆಂಟ್ ಆದರೆ ಯಾರ ತಲೆ ಮೇಲೆ ಚಪ್ಪಡಿ ಕಲ್ಲು ಬೀಳುತ್ತೋ ಗೊತ್ತಿಲ್ಲ. ಆ ಚಪ್ಪಡಿ ಕಲ್ಲು ಬಿದ್ದು ತಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲನ್ನು ಎತ್ಬಿಟ್ಟು ಅವ್ರು ಯಾರ ತಲೆ ಮೇಲೆ ಹಾಕ್ತಾರೋ ಗೊತ್ತಿಲ್ಲ, ಬಿಜೆಪಿ ತಲೆ ಮೇಲೆ ಆ ಚಪ್ಪಡಿ ಕಲ್ಲು ಹಾಕ್ತಾರೋ ಗೊತ್ತಿಲ್ಲ. It's quite interesting. ಏನೇ ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಣ, ಮತ್ತೆ ಬರ್ತೀನಿ ಪ್ರೈಮ್ನಲ್ಲಿ ಹಾಗೂ ಬೇರೆ ವಿಚಾರಗಳ ಜೊತೆ ತಮ್ಮ ಚರ್ಚೆ ಮಾಡ್ತೀನಿ. ಇವತ್ತಿನ ಬಳಗ ತಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ.